ನಮ್ಮನ್ನು ನಾವು ಪ್ರಶಸ್ತಿ ಮಾಡ್ಕೊಂಡು ಸಂಸ್ಕೃತಿನ ಸ್ಟಾಪ್ ಮಾಡಬೇಕು. ಈ ಅನ್ನದಾಸೋಹ ಕಾರ್ಯಕ್ರಮಗಳು ಎಲ್ಲ ಕಡೆ ನಡೀಬೇಕು.
ಇವತ್ತಿನ ದಿನ ದಾಸೋಹ ದಿನ ಮಾಡಬೇಕು ಅಂತ ನಾವು ಹೋರಾಟ ಮಾಡಿದ್ವಿ ನಮ್ಮ ಸಂಘಟನೆಯಿಂದ. ಸರ್ಕಾರ ಅದನ್ನು ಪುರಸ್ಕರಿಸಿ ಎಲ್ಲೋ ಒಂದು ಕಡೆ ಆದಾಗ ನಮಗೆ ತುಂಬ ಸಂತೋಷ ಆಯಿತು.
ಅವರದ ಒಂದು ಪುಣ್ಯ ಸ್ಮರಣೆ ನಮ್ಮ ಕರುನಾಡ ವಿಜಯಸೇನೆ ಮಾಡ್ತಿದ್ದಾರೆ.
ಹಾಂ ಸರ್,
ತಾವು ಒಂದು ಗೆಸ್ಟ್ ಆಗಿ ಬಂದಿದ್ದೀರಾ, ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಎಸ್ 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 ಇಲ್ಲ, ಗೆಸ್ಟ್ ಅನ್ನೋದಕ್ಕಿಂತ ಇಲ್ಲಿ ನಾವು ಕೂಡ ಈ ದಾಸೋಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಬಂದಿದ್ದೀವಿ. It's not about guest and all. ತುಂಬ ದೊಡ್ಡವರು ಅವರೆಲ್ಲ. ಈಗ ಬಸವಣ್ಣವರು 17ನೇ ಶತಮಾನದಲ್ಲಿ ಅವ್ರು ಮಾಡಿರುವಂಥ I think ಕ್ರಾಂತಿ ಆಗಿರ್ಬೋದು, ಅಥವಾ ಅವ್ರು ಕೊಟ್ಟಿರೋ ಸೂಚನೆಗಳಾಗಿರ್ಬೋದು, ಅಥವಾ ಆಗಿನ ಕಾಲದ ವಚನಗಳಾಗಿರ್ಬೋದು, ಅದೆಲ್ಲ ಕನ್ವರ್ಟ್ ಆಗಿಯೇ ದೇಶದ ಸಂವಿಧಾನ ಆಗಿರೋದು. ಸೊ ಸಂವಿಧಾನವನ್ನು ಅದೇ ರೂಪದಲ್ಲಿ ಅವ್ರು ಬರೆದಿದ್ದಾರೆ. ಶಿವಕುಮಾರ ಸ್ವಾಮಿಗಳ ಬಗ್ಗೆ ಅವ್ರ ಬಗ್ಗೆ ನಾವು ಎರಡನೇ ಮಾತಾಡಂಗೆ, ಅವ್ರ ಬಗ್ಗೆ ಮಾತಾಡಲಿಕ್ಕೂ ಕೂಡ ಕೆಪಾಸಿಟಿ ಬೇಕು. Is beyond. ನಾವು ಟಿಪ್ಪಣಿ ಮಾಡೋದಕ್ಕಿಂತ ಹೆಚ್ಚಾಗಿ ಬೆಳೆದಿರುವಂಥ ವ್ಯಕ್ತಿಗಳವರು. ಕೋಟ್ಯಾಂತರ ಜನಕ್ಕೆ ಊಟ ಹಾಕಿದ್ದಾರೆ, ಅಲ್ಲಿ ವಿದ್ಯೆ ಕೊಟ್ಟಿದ್ದಾರೆ, ಆಶ್ರಯ ಕೊಟ್ಟಿದ್ದಾರೆ. ಇವತ್ತು ಸೂರು ಬೇಕು ಅಂತಾರೆ, ಸೂರು ಕೊಟ್ಟಿದ್ರು. ಅನಾಥರವ್ರಿಗೆ ಮತ್ತು ಜಾತಿ ಧರ್ಮಗಳನ್ನು ಬಿಟ್ಟು ಅವ್ರ ಕೊಟ್ಟಿಗೆ ಅದನ್ನು ಒಂದು ಶ್ರೇಷ್ಠ I think ಒಂದು ಶಕ್ತಿ ಅಂತ ಹೇಳ್ಬೋದು. I think ಆ ಒಂದು ಪುಣ್ಯಸ್ಮರಣೆ ನನಗೆ ಕರ್ನಾಟಕದಲ್ಲಿ ಇಬ್ಬರು ಮಠಗಳು ತುಂಬ ನನಗೆ ಆತ್ಮೀಯ. ಒಂದು ಶಿವಕುಮಾರ ಸ್ವಾಮಿಗಳು. ಯಾಕಂದರೆ ನಮ್ಮ ಮಾವ ಒಂದ್ಸತಿ ಹೇಳಿದ್ರು, 12 ಗಂಟೆ ರಾತ್ರಿಲಿ ಹೋದ್ರಂತೆ, ಯಾರಿಗೋ ಅವರೇ ಕೂತ್ಕೊಂಡು ಮಂತ್ರ ಹಾಕಿ ಒಂದು ಹೆಣ್ಮಗಳಿಗೆ ಇದೊಂದು ತಾಯ್ತ ಕಟ್ತಾ ಇದ್ರಂತೆ. ಸೊ ಆ ಶಕ್ತಿ ಯಾರಿಗಿದೆ? ಇಂಡಿವಿಜುವಲ್ ಅಟೆಂಡ್ ಮಾಡುವಂಥ ಶಕ್ತಿ ನಾನು ನಮ್ಮ ಮಾವ ಅವ್ರು ಕೇಳಿದ್ದು ಇದನ್ನು, ನಾನು ನೋಡಿಲ್ಲ ಅವರನ್ನು. ಬಟ್ ಆ ಶಕ್ತಿ ಇರುವಂಥ ಸ್ವಾಮೀಜಿಗಳು ಒಂದು 15-20 ಸಾವಿರ ಜನ ದಿನ ಊಟ ಮಾಡುವಂಥ ಜಾಗದಲ್ಲಿ ಒಂದು ದೊಡ್ಡ ಸಮುದಾಯದ ವ್ಯಕ್ತಿಯಾಗಿರೋರು ಒಬ್ಬ ಸರಳತೆಯನ್ನು ಕಾಣ್ತಾರೆ ಅಂತಂದರೆ ಕಲಿಯೋದು ತುಂಬ ಇದೆ ನಮಗೆ. ಕೆಲಸಗಳೇ ನಾವು ಕೂಡ ನಾವು ಅಳವಡಿಸ್ಕೊಬೇಕು ನಮ್ಮ ಜೀವನದಲ್ಲಿ. ನಾನು ಕೂಡ ಅಳವಡಿಸ್ಕೊಂತ ಇದ್ದೀನಿ, ಇದೆಲ್ಲ ನನಗೆ ಹೊಸದು ಅಳವಡಿಸ್ಕೊಂತ. It was really a wonderful thing to come over here. ನಾನು ನಿಜವಾಗ್ಲೂ ಇಲ್ಲಿ ಬಂದು ಅನ್ನ ಬಡಿಸಿ ಹೋಗೋದಕ್ಕೆ ಅನ್ನೋದಕ್ಕಿಂತ ಎಲ್ಲನೂ ಕಲ್ತು ಹೋಗ್ಬೇಕು ಅನ್ನೋದು. ಸೊ ಕಲಿತಾ ಇದ್ದೀವಿ, ಇನ್ನೂ ಸಾಕಷ್ಟು ಕಲಿಯೋದಿದೆ. I think it's wonderful. ನನಗೆ ಕರೆದು ಶಾಲೆ ಹಾಕೋದಕ್ಕಿಂತ ಈ ಥರ ಅನ್ನ ಬಡಿಸು, ಈ ಥರ ಈ ಕಾರ್ಯಕ್ರಮಗಳಿಗೆ ಬಂದು ಜೊತೆಲಿ ಇರುವಂತಂದರೆ ತುಂಬ ಖುಷಿ ಆಗ್ತದೆ. ಯಾಕಂದರೆ ನಾನು ಎಲ್ಲರಿಗೂ ಹೇಳ್ತೀನಿ, ಶಾಲು ಗೀಲೆಲ್ಲ ಅವಶ್ಯಕ. ಯಾಕಂದರೆ ಆ ಮಟ್ಟಕ್ಕೆ ನಾವು ಯಾರೂ ಬೆಳೆದಿಲ್ಲ. ಏನೋ ಅವ್ರ ಗೌರವ ಪ್ರೀತಿ ಆಗ್ತಾರೆ ಶಾಲು ಆ ಥರ.
ಅದರ್ವೈಸ್ ಅದೆಲ್ಲ ಅವಶ್ಯಕತೆ ಇಲ್ಲ. ಒಂದು 4 ಜನಕ್ಕೆ ಆ ತುರಾಯಿ ಮತ್ತು ಶಾಲೋದಲ್ಲಿ ಒಂದು 4 ಜನಕ್ಕೆ ಊಟ ಆಗುತ್ತೆ, ಅಲ್ಲಿ ಕೊಟ್ಬಿಟ್ರೆ ಅವ್ರ ಹೊಟ್ಟೆ ತುಂಬುತ್ತೆ. ಇದು I think ಈ ಸಂಸ್ಕೃತಿ ನಾವೆಲ್ಲ ಸ್ಟಾಪ್ ಮಾಡಬೇಕು. ನಮ್ಮನ್ನು ನಾವು ಪ್ರಶಸ್ತಿ ಮಾಡ್ಕೊಂಡು ಸಂಸ್ಕೃತಿನ ಸ್ಟಾಪ್ ಮಾಡಬೇಕು. ಈ ಅನ್ನ ದಾಸೋಹ ಕಾರ್ಯಕ್ರಮಗಳು ಎಲ್ಲ ಕಡೆ ನಡೀಬೇಕು. ನಾನು ಸಣ್ಣ ಹುಡುಗ ಇರ್ಬೇಕಾದ್ರೆ ಧರ್ಮಸ್ಥಳಕ್ಕೆ ಹೋದ್ರೆ ಅನ್ನ ತಿನ್ನಕ್ಕೆ ಹೋಗ್ತಾ ಇದ್ದೆ. ನಮ್ಮನೇಲಿ ಟೇಸ್ಟ್ ಬೇರೆ, ಆ ಧರ್ಮಸ್ಥಳ ಶೃಂಗೇರಿನ ಅನ್ನ ಬೇರೆ ಇರೋದು. ನನಗೆ ಧರ್ಮಸ್ಥಳದ ಊಟ ಅಂದ್ರೆ ತುಂಬ ಇಷ್ಟ. ಈಗಲೂ ಅಷ್ಟೇ, ನಿನ್ನೆ ಅಲ್ಲಿ ಹೋದರೆ ಒಂದು 2 ಸತಿ ಊಟ ಮಾಡ್ಕೊಂಬರ್ತೀನಿ. ಅದು ಗೊತ್ತಿಲ್ಲ, ಅದು ತಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದೆ ಆ ಸಂಪ್ರದಾಯಗಳು ಅಥವಾ ಇದು ಆ ಶ್ರೇಷ್ಠತೆ. ನೋಡಿ, ಆ ಅನ್ನ ಕೊಡೋ ಅದು ಸಂಸ್ಥೆ ಆಗಿರ್ಬೋದು, ಇಂಡಿವಿಜುವಲ್ ಆಗಿ ಯಾವತ್ತೂ ಬಡತನ ಇರಲ್ಲ ಅವರಲ್ಲಿ. ಈಗ ಶಿವಕುಮಾರ್ ಸ್ವಾಮೀಜಿಗಳಾಗಿರ್ಬೋದು, ಆ ಸಂಸ್ಥೆ ಆಗಿರ್ಬೋದು, ಇವತ್ತು ಕೂಡ ಇನ್ನೂ 1000 ವರ್ಷ ಆದರೂ ಕೂಡ ಹಂಗೆ ಹಿಮಾಲಯ ಥರ ಇರ್ತದೆ ಆ ಸಂಸ್ಥೆಗಳು. ಅವ್ರು ಬಿಟ್ಟು ಹೋಗಿರುವಂಥ ಆಸ್ತಿ ಪರಂಪರೆ ಏನಿದೆ, ಆ ದಾಸೋಹ ಪರಂಪರೆ ಹಂಗೆ ಜೀವಂತವಾಗಿರುತ್ತೆ ಅಂತ ನಮಗೆ ಅದ್ರಲ್ಲಿ ನಾವು ಕೂಡ ಒಂದು ಭಾಗ ಆದರೆ ನಮಗೂ ಒಂದು ಪುಣ್ಯ ಬರುತ್ತೆ ಅಂತ I think I am really happy that I came over here. Thanks ನೀವೆಲ್ಲರೂ ನನಗೆ ಇಲ್ಲಿ ಕರೆದು ನನಗೆ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಕೊಡ ಎಲ್ಲರಿಗೂ ಕೂಡ. ನಮ್ಮ ಸ್ನೇಹಿತರೊಬ್ಬರಿಗಾಗಿ ಇವ್ರು ನಮ್ಮ ಸ್ನೇಹಿತರು ಕರೆದ್ರೆ ಇವರು <laughs> ಇಲ್ಲಿ ಬಂದಮೇಲೆ ತುಂಬ ಖುಷಿ ಆಯಿತು. ನಾನು ಅವ್ರಿಗೆ ಹೇಳಿದೆ, ಅದನ್ನ ಹೇಳಿದೆ, ಈ ಥರ ಕಾರ್ಯಕ್ರಮ ದಯಮಾಡಿ ಕರೀರಿ, ನಾನು ಬರ್ತೀನಿ ಅಂತ. ತುಂಬ ಖುಷಿ ಆಯಿತು ಸರ್. Thanks a lot. ಮಾಧ್ಯಮದವ್ರಿಗೂ ಎಲ್ಲರಿಗೂ thanks ಹೇಳ್ತೀನಿ. Thank you, thank you sir. ಇಲ್ಲ, ಅಲ್ಲಿ ನಮ್ಮ ಸ್ನೇಹಿತರುಗಳು, ಸೀನಿಯರ್ಗಳು ನಿಂತ್ಕೊಂಡಿದ್ದಾರೆ. ಪ್ರೆಸಿಡೆಂಟ್ ಕ್ಯಾಂಡಿಡೇಟ್ ಆಗಿ ಸಾಕಷ್ಟು ಜನ ನಿಂತ್ಕೊಂಡಿದ್ದಾರೆ. ಬಟ್ ಆ್ಯಸ್ ಆಫ್ ನಾವು ನಾನು TG Ravi ಅವ್ರಿಗೆ ಪ್ರಾಮುಖ್ಯತೆ ಕೊಡ್ಬೇಕಂದ್ರೆ ಈ ಬಾರಿ ಮೊದಲ ಬಾರಿ ಅವರು ಪ್ರೆಸಿಡೆಂಟ್ಗೆ ನಿಂತ್ಕೊಳ್ತಾ ಇದ್ದಾರೆ. ಸೊ ಹಂಗಾಗಿ TG ರವಿಗೆ ಮಾಡೋಣ ಅಂತ. ಜನರಲ್ ಸೆಕ್ರೆಟರಿಗೆ ನಮ್ಮ ಹರೀಶ್ ನಿಂತ್ಕೊಂಡಿದ್ದಾರೆ, ಹಾಸನದ ಹರೀಶ್ ನಿಂತ್ಕೊಂಡಿದ್ದಾರೆ. ಸೊ ಹರೀಶ್ ಅವ್ರಿಗೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊತಾ ಇದ್ದೀವಿ. ಸೊ ನಮ್ಮದೊಂದು ಟೀಮ್ ಇದೆ ಅಲ್ಲಿ. ಕೆಲವ್ರನ್ನ ಮನೆ ಕಳಿಸ್ಬೇಕು, ಇನ್ನು ಕೆಲವ್ರನ್ನ ಸೀಟಿಗೆ ತರಬೇಕಾಯ್ತು. ಆಮೇಲೆ ನನಗೆ ಆ್ಯಕ್ಚುಲಿ ನಾನು ಈ ಚುನಾವಣೆಗೆಲ್ಲ ಸ್ವಲ್ಪ ಹಿಂದೆ ಇರ್ತೀನಿ. ಬಟ್ ಆದರೆ ಬೆಂಗಳೂರಿನ ಕಡೆದ ನಾಡೊಬ್ಬೊಬ್ರು ಕೆಂಪೇಗೌಡರ ಒಂದು DNA ಅಥವಾ ಆ ಒಂದು ಬ್ಲಡ್ ಲೈನಲ್ಲಿ ನಾವಿರೋದ್ರಿಂದ ನಾವು ಕೂಡ ಈ ರೀತಿ ಚುನಾವಣೆ ಅಧಿಕಾರ ವಿಚಾರಗಳಲ್ಲಿ ಪಾಲ್ಗೊಳ್ಬೇಕು. ಯಾಕಂದರೆ ಬೆಂಗಳೂರಿನ ಕಡೆದ ಕೆಂಪೇಗೌಡರ ಪಾಳ್ಯಗಾರಿಕೆ ಇತ್ತು, ಅವರು ಒಂದು ಬ್ಯೂಟಿಫುಲ್ ಸಿಟಿನ ಬಿಟ್ಟು ಹೋಗಿದ್ದಾರೆ. ಸೊ ಅದು ಅನಾಥವಾಗಬಾರ್ದು. ಆ ಲೈನಲ್ಲಿರೋರು ಅಥವಾ ಸಂಬಂಧಪಟ್ಟಂಥವ್ರು ಅಟ್ಲೀಸ್ಟ್ ಇಂಥ ಈ ರೀತಿ ಪವರ್ ಕ್ಯಾಪ್ಚರ್ ಸಮಯದಲ್ಲಿ ನಾವು ಇರಬೇಕಂತ. ಸೊ ನನಗೇನಂತ ಇಂಟ್ರೆಸ್ಟ್ ಇಲ್ಲ, ಬಟ್ ವಿವೇಕ್ ಸುಬ್ಬಾರೆಡ್ಡಿಯಿಂದ ಇಂಟ್ರೆಸ್ಟ್ ಬಂದಿದೆ. ಸೊ ನೋಡೋಣ ಸರ್ ಏನಾಗುತ್ತೆ ಅಂತ. <laughs> Thank you, thank you, thank you sir.
ತ್ರಿವಿಧ ದಾಸೋಹಿಗಳು ನಡೆದಾಡುವ ದೇವರು ಎಂದು ಪ್ರಖ್ಯಾತವಾಗಿರುವ ಶ್ರೀ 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 ಸಿದ್ಧಗಂಗಾ ಕ್ಷೇತ್ರದ ಪೀಠಾಧ್ಯಕ್ಷರಾಗಿದ್ದಂತಹ ಶಿವಕುಮಾರ ಮಹಾಸ್ವಾಮೀಜಿಗಳ ಪುಣ್ಯಸ್ಮರಣೆ ಆರನೇ ವರ್ಷದ್ದು. ನಿಜಕ್ಕೂ ಒಂದು ಕಡೆ ಎಲ್ಲ ಒಂದು ದುಃಖ ಆಗುತ್ತೆ. ಕೋಟ್ಯಾಂತರ ಜನರಿಗೆ ಅನ್ನದಾನ ವಿದ್ಯಾದಾನ ಮಾಡಿದಂಥ ಮಹಾಪೂಜ್ಯರು ಇವತ್ತು ನಮ್ಮ ಜೊತೆ ಇಲ್ಲ. ಅವರ ನೆನಪಿಗಾಗಿ ಇವತ್ತಿನ ದಿನ ದಾಸೋಹ ದಿನ ಮಾಡಬೇಕು ಅಂತ ನಾವು ಹೋರಾಟ ಮಾಡಿದ್ವಿ ನಮ್ಮ ಸಂಘಟನೆಯಿಂದ. ಸರ್ಕಾರ ಅದನ್ನು ಪುರಸ್ಕರಿಸಿ ಎಲ್ಲ ಒಂದು ಕಡೆ ಆದಾಗ ನಮಗೆ ತುಂಬ ಸಂತೋಷ ಆಯಿತು.
ನಾವು ಈ ದಿನವನ್ನು ದಾಸೋಹ ದಿನ ಆಚರಿಸಬೇಕು ಅಂದ್ಬಿಟ್ಟು ಬೆಂಗಳೂರು ಜಿಲ್ಲೆಯಲ್ಲಿ ಪ್ರತಿ ವರ್ಷವೂ ಒಂದೊಂದು ಭಾಗದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಪುಣ್ಯಸ್ಮರಣೆ ಕಾರ್ಯಕ್ರಮ, ಪುಷ್ಪನಮನದ ಜೊತೆಗೆ ಅನ್ನದಾಸೋಹ ಕಾರ್ಯಕ್ರಮ ಮಾಡೋವಂಥದ್ದು. ಮೈಸೂರು ಬ್ಯಾಂಕ್ ಸರ್ಕಲಲ್ಲಿ, ಗಾಂಧಿನಗರದಲ್ಲಿ ಮಾಡಿದ್ವಿ, ಯಶವಂತಪುರದಲ್ಲಿ, ರಾಜಾಜಿನಗರದಲ್ಲಿ, ಹೀಗೆ ಎಲ್ಲ ಕ್ಷೇತ್ರದಲ್ಲೂ ಮಾಡಿ ಆ ಪರಮಪೂಜ್ಯರ ಒಂದು ಏನು ಅವರು ಹಾಕಿಕೊಟ್ಟ ಬುನಾದಿ ಏನಿದೆ, ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಮತ್ತು ದಾಸೋಹದ ಒಂದು ಸೇವೆಯನ್ನು ಮಾಡಬೇಕು ಅಂತ ಏನು ತೋರಿಸ್ಕೊಟ್ಟಿದ್ರು. ವಿಜಯ ಸೇನೆ ನಿರಂತರವಾಗಿ ಆ ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಯಾಕೆಂದರೆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಇರ್ಬೋದು, ಅವ್ರನ್ನ ದತ್ತು ತಗೊಳೋ ಕೆಲಸ ಇರ್ಬೋದು, ಮತ್ತು ಈ ದಾಸೋಹ ಕಾರ್ಯಕ್ರಮ ಇರ್ಬೋದು, ನಿರಂತರವಾಗಿ ನಾವು ಮಾಡ್ತಾ ಇದ್ದೀವಿ. ಅವ್ರು ಹಾಕಿಕೊಟ್ಟಂಥ ದಾರಿಯಲ್ಲಿ ನಡೀತಾ ಇದ್ದೀವಿ. ನಿಜಕ್ಕೂ ಸಂತೋಷ ಆಗುತ್ತೆ. ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು, ಇವತ್ತು ಬೆಂಗಳೂರು ಜಿಲ್ಲಾಧ್ಯಕ್ಷ ಇರ್ಬೋದು, ರಾಜ್ಯ ಯುವ ಘಟಕದ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ಪ್ರತಿಯೊಬ್ಬರು ಸಂಘಟನೆ ಎಲ್ಲ ಪದಾಧಿಕಾರಿಗಳು ಇದರಲ್ಲಿ ತೊಡಗಿಸ್ಕೊಂಡು ಒಂದು ಸೇವೆಯನ್ನು ಮಾಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಪದಾಧಿಕಾರಿಗಳ ಬದ್ಧತೆ, ಅವರ ಕೆಲಸ ಕಾರ್ಯಗಳನ್ನು ನೋಡ್ತಾ ಇವತ್ತು ದೇವರ ಒಂದು ಕೆಲಸ ಮಾಡ್ತಾಯಿದ್ದೀವಿ. ಹಾಗಾಗಿ ಎಲ್ಲ ಕರ್ನಾಟಕದ ಜನತೆಗೆ ಇವತ್ತು ದಾಸೋಹ ದಿನ ನಿರಂತರವಾಗಿ ಇದು ನಡೀಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಜೊತೆಗೆ ಪ್ರತಿಭಾ ಪುರಸ್ಕಾರನು ಕೊಡ್ತಾ ಇದ್ದೀರಾ ಸಂಘಟನೆಯಿಂದ.
ಹೌದು,
ಸೊ ಇದು ಎಷ್ಟು ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೆ?
ಇದು ನಿರಂತರವಾಗಿ 18 ವರ್ಷದಿಂದ ಮಾಡ್ತಾಯಿದ್ದೀವಿ. 18 ವರ್ಷಗಳಿಂದ ಮಕ್ಕಳಿಗೆ ಶಿಕ್ಷಣಕ್ಕೆ ನಮ್ಗೇನಾಗುತ್ತೆ ಆ ಸಹಾಯ ಮಾಡೋವಂಥ ಕೆಲಸ ಮತ್ತು ದಾಸೋಹ ಕೆಲಸನ ನಾವು ಸಂಘಟನೆಯವರು ನಿರಂತರವಾಗಿ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಈ ಬಾರಿ ಎಷ್ಟು ಜನಕ್ಕೆ ತಾವು?
5,000 ಜನಕ್ಕೆ ಅಂತ ಒಂದು 8 ಕ್ವಿಂಟಾಲ್ ಮಾಡಿಸಿದ್ದೀವಿ. ಬೆಳಗ್ಗೆಯಿಂದ ಸ್ಟಾರ್ಟ್ ಆಗಿದೆ, ಇನ್ನು ನಡೀತಾ ಇರುತ್ತೆ. ಎಷ್ಟೋ ಸಂಜೆವರೆಗೂ ಮಾಡ್ತೀವಿ. ನಾವು ಕೇಳ್ಕೊಳೋದು ಇಷ್ಟೇ, ನಾನು ಎಂಥವ್ರಿಗೆ ಆಗಲಿ ಮಕ್ಕಳಿಗೆ ಓದಲಿಕ್ಕೆ ಸಹಾಯ ಮಾಡೋಕ್ಕಾದಾಗ ಅಂಥ ಸಂದರ್ಭದಲ್ಲಿ ನಿಮ್ಮ ಕೈಲಾಗಿದ್ದನ್ನು ಸಹಾಯ ಮಾಡಿ. ಯಾರಾದರೂ ಒಂದು ಹೊತ್ತು ಊಟ ಕೇಳ್ಕೊಂಬಂದಾಗ ಇಲ್ಲ ಅಂತ ಕಳಿಸ್ಬೇಡಿ, ಏನಾಗುತ್ತೋ ಅದನ್ನು ಕೊಡಿಸಿ. ಯಾಕೆಂದರೆ ಕಷ್ಟ ಅನ್ನೋದಿದೆಯಲ್ಲ ಮನುಷ್ಯನಿಗೆ, ಹಸಿವಿನಿಂದ ಇದಾಗಬಾರ್ದು ಅಂತ ಒಂದು ಸೇವೆ ಮಾಡಬೇಕು ಅನ್ನೋದು ನಮ್ಮ ಸಂಘಟನೆಯ ವತಿಯಿಂದ ನಾವು ಬೇರೆಯವ್ರಿಗೆ ಹೇಳುವಂಥ ವಿಚಾರ. ನಮ್ಮನ್ನು ತೊಡಗಿಸ್ಕೊಂಡು ನಾವು ಇನ್ನೊಬ್ರಿಗೂ ಮನವಿ ಮಾಡ್ಕೊತೀವಿ, ನೀವು ಸಹ ಇದನ್ನು ಮಾಡಿಕೊಡಿ, 10 ಜನಕ್ಕೆ ಹಸಿದವ್ರಿಗೆ ಊಟ ಹಾಕಬೇಕು ಅನ್ನೋದು ಇದು ನಮ್ಮ ಆಸೆ. ನಮಸ್ಕಾರ.